ಏ ಕ್ರೂರಿ ವರ್ಷವೇ, ನೀನು ಎರಡು ಸಾವಿರದ ಇಪ್ಪತ್ತೈದು, ನೀನು ನನ್ನ ಜನ್ಮದಲ್ಲಿಯೂ ಮರೆಯಲಾರದಂತಹ ದುಃಖ ಭರಿಸುವ ವರ್ಷ ನೀನಾಗಿದೆ. ನಾನು ನನ್ನ ಜನ್ಮವಿರುವವರೆಗೂ ಮರೆಯಲಾರದ ಕರಾಳವಾದ ವರ್ಷ ನೀನಾಗಿದೆ. ನಿನ್ನ ಹೆಸರು ಹೇಳಿದಾಗಲೂ ನನ್ನೊಳಗೆ ಯಾವುದೇ ಸಂತೋಷ ಮೂಡುವುದಿಲ್ಲ. ನೀನು ನನಗೆ ಹಬ್ಬದಂತೆ ಬಂದ ವರ್ಷವಲ್ಲ, ಭರವಸೆಯಂತೆ ಕಂಡ ವರ್ಷವಲ್ಲ. ಈ ವರ್ಷ ನನಗೆ ಒಂದು ನಂಬಿಕೆಯೂ ಬಂದಿಲ್ಲ. ಜನರ ಮೇಲೆ ನಂಬಿಕೆ ಇಡಲು ಪ್ರಯತ್ನಿಸಿದೆ, ಆದರೆ ಪ್ರತಿ ಬಾರಿಯೂ ಆ ನಂಬಿಕೆ ಮೌನವಾಗಿ ಮುರಿದು ಬಿಟ್ಟಿತು. ಕನಸುಗಳ ಮೇಲೆ ನಂಬಿಕೆ ಇಟ್ಟೆ, ಅವುಗಳೇ ಮೊದಲು ಕೈ ಬಿಡುವಂತಾಯಿತು. ನಾಳೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಮಾತು ಕೂಡ ಈ ವರ್ಷ ನನಗೆ ಸುಳ್ಳಾಗಿ ಅನುಭವವಾಯಿತು. ಪ್ರತಿದಿನ ಎದ್ದಾಗಲೂ ಒಂದು ಪ್ರಶ್ನೆ ಮಾತ್ರ ನನ್ನ ಜೊತೆಯಲ್ಲಿತ್ತು: ನಾನು ಎಲ್ಲಿ ತಪ್ಪು ಮಾಡುತ್ತಿದ್ದೇನೆ? ಅಥವಾ ತಪ್ಪು ಮಾಡುತ್ತಿದ್ದವರ ಮಧ್ಯೆ ನಾನೇ ಸಿಕ್ಕಿ ಹಾಕಿಕೊಂಡೆನಾ? ಈ ವರ್ಷ ನನಗೆ ಕಲಿಸಿದ್ದದ್ದು ಯಶಸ್ಸೂ ಅಲ್ಲ, ಸಂತೋಷನೂ ಅಲ್ಲ, ಬರೀ ಒಂಟಿತನ. ನಗುವುದನ್ನು ನಾನು ಮರೆತಿಲ್ಲ, ಆದರೆ ಅದು ನಿಜವಾಗಿರಲಿಲ್ಲ. ಜನರ ಮುಂದೆ ನಾನು ನಗುತ್ತಿದ್ದೆ. ಆದರೆ ಒಳಗೆ ನಾನು ನಿಶ್ಶಬ್ದವಾಗಿ ಕೊರಗುತ್ತಿದ್ದೆ. ಈ ವರ್ಷ ನನಗೆ ಯಾರ ಮೇಲೂ ಸಂಪೂರ್ಣ ನಂಬಿಕೆ ಇಡಲು ಸಾಧ್ಯವಾಗಲಿಲ್ಲ. ಏ ವಿಧಿಯೇ, ನೀನು ಎಂಥ ಕ್ರೂರಿ! ಯಾಕಂದ್ರೆ ನಂಬಿಕೆ ಇಟ್ಟರೆ ನೋವು ಖಚಿತ ಅನ್ನೋದನ್ನೇ ನೀನು ಕಲಿಸಿಕೊಟ್ಟೆ. ಕೆಲವೊಮ್ಮೆ ಅನಿಸುತ್ತಿತ್ತು, ನಾನು ತುಂಬಾ ಬಲಹೀನನಾ ಅಂತ, ಇಷ್ಟು ನೋವು ತಾಳೋಂಥ. ಆದರೆ ನಂತರ ಅರ್ಥ ಆಯಿತು, ಬಲಹೀನನಾಗಿದ್ದರೆ ಇಷ್ಟೊಂದು ದಿನ ನಾನು ನಿಲ್ಲುತ್ತಿರಲಿಲ್ಲ. ಏ ಎರಡು ಸಾವಿರದ ಇಪ್ಪತ್ತೈದೇ, ನೀನು ನನಗೆ ಗೆಲುವು ಕೊಟ್ಟಿಲ್ಲ, ಆದರೆ ಸೋಲು ಎಂದರೆ ಏನು, ಜೀವನದಲ್ಲಿ ಜಿಗುಪ್ಸೆ ಎಂದರೆ ಏನು ಅನ್ನೋದನ್ನು ಮಾತ್ರ ನೀನು ನನಗೆ ಕಲಿಸಿದೆ. ನೀನು ನನಗೆ ಕಲಿಸಿದ್ದದ್ದು ಒಂದೇ: ನಂಬಿಕೆ ಇಲ್ಲದೆಯೂ ಬದುಕಬಹುದು, ಆಸೆ ಇಲ್ಲದೆಯೂ ದಿನ ಕಳೆಯಬಹುದು, ಮಾತಿಲ್ಲದೆ ನೋವು ತಾಳಬಹುದು. ಇದು ದೊಡ್ಡ ಪಾಠವೇನೂ ಅಲ್ಲ, ಆದರೆ ಕಠಿಣ ಸತ್ಯ. ಇಂದು ನಾನು ನಿನಗೆ ವಿದಾಯ ಹೇಳುತ್ತಿದ್ದೇನೆ. ಯಾವುದೇ ಸಂಭ್ರಮವಿಲ್ಲ, ಯಾವುದೇ ಕಣ್ಣೀರಿನ ನಾಟಕವಿಲ್ಲ. ನಿನ್ನ ಜೊತೆ ಕಳೆದ ದಿನಗಳನ್ನು ನಾನು ಮರೆತೇ ಬಿಡಲು ಪ್ರಯತ್ನಿಸುವುದೇ ಇಲ್ಲ. ಇದು ನನ್ನ ಜೀವನ ಪರ್ಯಂತ ಕೊರಗುವಂತಹ ಒಂದು ಮನಸ್ಸಿಗೆ ನೋವನ್ನು ಕೊಟ್ಟ ನೀನಾಗಿದ್ದೀಯ. ನನ್ನನ್ನು ಇಂದು ಇಲ್ಲಿಗೆ ತಂದಿವೆ.
ಹೊಸ ವರ್ಷದಿಂದ ನನಗೆ ಅದ್ಭುತಗಳು ಬೇಕಿಲ್ಲ, ಅಪಾರ ಯಶಸ್ಸೂ ಬೇಕಿಲ್ಲ, ಜನರ ಮೆಚ್ಚುಗೆ ಕೂಡ ನನಗೆ ಬೇಕಾಗಿಲ್ಲ. ನೀನು ಈಗ ಕೊಟ್ಟಂತಹ ಕರಾಳ ದಿನವನ್ನು ಮತ್ತೆ ಎಂದೆಂದಿಗೂ ಯಾರ ಜೀವನದಲ್ಲಿಯೂ ನೀನು ಕೊಡಬೇಡವೆಂದು ಹೇಳುತ್ತಾ ನಿನಗೆ ನಾನು ದುಃಖಪೂರ್ಣವಾಗಿ ವಿದಾಯವನ್ನು ಹೇಳಲು ಬಯಸುತ್ತೇನೆ. ಹೋಗಿ ಬಾ, ನೀನು ಮತ್ತೊಮ್ಮೆ ಬರಲೇಬೇಡ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ನೀನು.